Hi hello, welcome to back my YouTube channel. ನಾನು ನಿಮ್ಮ Khushi gombhe. ಪನ್ನೀರ್ ಮಸಾಲೆಗೆ ಬೇಕಾಗಿರೋ ಸಾಮಗ್ರಿ: ಪನ್ನೀರು, ಟೊಮೊಟೊ, ಈರುಳ್ಳಿ, ಬೆಳ್ಳುಳ್ಳಿ ಶುಂಠಿ ಪೇಸ್ಟ್, ಮಟರ್ ಪನ್ನೀರ್ ಮಸಾಲ ಒಂದು,
ಪನ್ನೀರು, ಟೊಮೊಟೊ, ಮ್ಯಾಗಿ ಮಸಾಲ ಒಂದು ಯೂಸ್ ಮಾಡ್ತಾಯಿದ್ದೀನಿ. ಈಸಿಯಾಗಿ ಕ್ವಿಕ್ಕಾಗಿ ಪನ್ನೀರ್ ಮಸಾಲ ಮಾಡೋದು ಹೇಳ್ಕೊಡ್ತೀನಿ ಬನ್ನಿ. ಇದಿಷ್ಟು ತಗೊಳ್ಳಿ, ಇದು ಮಸಾಲ ಮಾಡ್ಕೊಳ್ಳಿ. ಇದು ಪನ್ನೀರಿಗೆ ಮಸಾಲ ಮಿಕ್ಸ್ನ ಕಲಿಸ್ಕೊಂಡು ಹಿಂಗೆ ಒಂದೇ ಸತಿ ಮ್ಯಾಗ್ನೇಟ್ ಮಾಡ್ಕೊಳ್ಳಿ. ಒಂದು ಕಾಲು ಕಪ್ ನೀರಿಗೆ ಹಾಕೊಂಡು ಮಿಕ್ಸ್ ಮಾಡ್ಕೊಂಡು ಸೈಡಲ್ಲಿ ಇಟ್ಕೊಬೇಕು. ಹಾಗೆ ಒಂದು ಕಾಲು ಕಪ್ಪು ಹಿಂಗೆ ನಾನು ಕಣ್ಣಲ್ಲಿ ಕೂಡ ಹಾಕ್ಕೊಳ್ತೀನಿ. ಸಾಕು ನೋಡಿ, ಹಿಂಗೆ ಕಲಸಿಟ್ಕೊಂಡಿದ್ದೀನಿ, ಮ್ಯಾಗ್ನೇಟಿಂಗ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಮ್ಯಾಗ್ನೇಷನ್ ಮಾಡಿ ಇಟ್ಕೊಂಡು ಇವಾಗ ಅಲ್ಲಿ ಒಗ್ಗರಣೆ ಮಾಡೋಣ ಬನ್ನಿ. ಸ್ವಲ್ಪ ಆಯಿಲ್ ಹಾಕೋಬೇಕು, ಒಂದಿಷ್ಟು ಹಾಕೊಳ್ತೀನಿ ಸಾಕು. ಅದು ಆಯಿಲ್ ಬಿಸಿ ಆಗಲಿ, ಬಿಸಿ ಆಗಬೇಕು. ಸಾರಿ, ಇದು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಬೇಕು ಒಂದು ಸ್ಪೂನ್ ಅಷ್ಟು. ನಾನು ಅದನ್ನು ತೋರ್ಸೋದು ಮರ್ತೆ. ಒಂದು ಸ್ಪೂನು ಇದಾಯಿತು ನೋಡಿ, ಎಣ್ಣೆ ಕಾಯ್ದಿದ್ದೆ. ಇದನ್ನು ಚೆನ್ನಾಗಿ ಈರುಳ್ಳಿನ ಫ್ರೈ ಮಾಡ್ಕೊಬೇಕು ನೀಟಾಗಿ. ಈರುಳ್ಳಿನ ಗೋಲ್ಡನ್ ಬ್ರೌನ್ ಬರೋವರೆಗೂ ಫ್ರೈ ಮಾಡ್ಕೋಬೇಕು ನೀಟಾಗಿ. ಗೋಲ್ಡನ್ ಬ್ರೌನ್ ಬರಬೇಕು, ಚೆನ್ನಾಗಿ ಹುರ್ಕೊಳ್ಳಿ ಹಿಂಗೆ. ಈ ಥರ ಚೆನ್ನಾಗಿ ಗೋಲ್ಡ್ ಬ್ರೌನ್ ಕಲರ್ ಬರೋ ತನಕ ಹುರ್ಕೊಂಡಾದ್ಮೇಲೆ ಸ್ವಲ್ಪ ಚಾಪ್ ಮಾಡಿರೋದು ಇದನ್ನ ಸೇರಿಸ್ಕೊಂಡು ಸ್ವಲ್ಪ ಇದಾಕ್ಬೇಕು. ಫಸ್ಟ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಬೇಕು. ಅದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡ್ಕೋಬೇಕು. ಡ್ರೈ ಫ್ರೈ ಮಾಡ್ಕೋಬೇಕು. ಅದು ಡ್ರೈ ಫ್ರೈ ಆಯ್ತು ಚೆನ್ನಾಗಿ. ಅದಕ್ಕೆ ಟೊಮೊಟೊ ಹಾಕೋಬೇಕು ಹೆಚ್ಚಿರೋದು. ಅದನ್ನ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಟೊಮೊಟೊ ಬೇಯಲಿ ಅಂತ ಸ್ವಲ್ಪ ಜಿಂಜರ್ ಅರಿಶಿನ ಪುಡಿ ಹಾಕೊಳ್ತಿದ್ದೀನಿ. ಟೊಮೊಟೊ ಈ ತರ ಚೆನ್ನಾಗಿ ಬಾಡಿಸ್ಕೊಳ್ಳಿ. ಇದಾದ್ಮೇಲೆ ಇದಕ್ಕೆ ಮಸಾಲೆ ಕಲಸಿಟ್ಟಿರೋ ಪನ್ನೀರ್ನ ಆ್ಯಡ್ ಮಾಡಿ. ಉಪ್ಪು ಖಾರ ಹುಳಿ ಏನು ಸೇರಿಸ್ಬೇಡಿ, ಎಲ್ಲ ಅದರಲ್ಲೇ ಇರುತ್ತೆ. ಟೊಮೆಟೊ ಹಾಕಿರ್ತೀರಲ್ವ, ಫ್ರೈ ಮಾಡಿ ಚೆನ್ನಾಗಿ ಫ್ರೈ ಮಾಡಿ. ನೀರು ಆ್ಯಡ್ ಮಾಡಬೇಡಿ, ಚೆನ್ನಾಗಿ ಒಂಚೂರು ಅದೇ ಎಣ್ಣೆನಲ್ಲಿ ಫ್ರೈ ಆಗ್ಬೇಕು ಪನ್ನೀರು. ಚೆನ್ನಾಗಿ ಮಿಕ್ಸ್ ಮಾಡಿ ಈ ತರ ಚೆನ್ನಾಗಿ ಮಿಕ್ಸ್, ಅದು ಚೆನ್ನಾಗಿ ಫ್ರೈ ಆಗ್ಬೇಕು, ಡೀಪ್ ಫ್ರೈ ಆಗ್ಬೇಕು. ಬೇಕಂದ್ರೆ ಸ್ವಲ್ಪ ನೀರು ಆ್ಯಡ್ ಮಾಡಿ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡಿ. ಅದಕ್ಕೆ ನಾನು ಮ್ಯಾಜಿಕ್ ಮಸಾಲೆ ಸೇರಿಸ್ತಾ ಇದ್ದೀನಿ. ಅದಕ್ಕೆ ಸ್ವಲ್ಪ ಮ್ಯಾಜಿಕ್ ಮಸಾಲೆ ಹಾಕಿದ್ರೆ ಸೂಪರ್ ಆಗುತ್ತೆ. ಒಂದು 10 ನಿಮಿಷ ಬಿಟ್ಬಿಟ್ಟು ಇಳಿಸೋಣ, ಆಯ್ತಾ?